ಅವನಿಗೂ ನಮಗೂ ಯಾವುದೇ ರೀತಿಯಾದಂಥ ದ್ವೇಷವೂ ಇಲ್ಲ, ಸಂಬಂಧವೂ ಇಲ್ಲ. ಆದರೆ ಈ ರಾಷ್ಟ್ರದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಆಡಳಿತವೇ ಇರಲಿ, ಚುನಾವಣಾ ಪ್ರಕ್ರಿಯೆಯನ್ನೇ ಇರಲಿ, ಯಾವುದೇ ಇದ್ರೂ ಕೂಡ ಆ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ಮಾಡಿ ನಾವು ಅಧಿಕಾರವನ್ನು ಸ್ವೀಕರಿಸ್ತೇವೆ. ಈ ಜವಾಬ್ದಾರಿಯನ್ನ ಹೊರಲಿಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಪಕ್ಷ ಬಿಜೆಪಿ. ಆ ಪಕ್ಷದ ರಾಜ್ಯಾಧ್ಯಕ್ಷ ಈ ವಿಷಯ ಪ್ರಕಟ ಆದ ನಂತರ ಅವನ ಬೆನ್ನೆಲುಬಿಗೆ ನಿಲ್ತಾರೆ. ಅಂದ್ರೆ ಈ ವಿಚಾರವನ್ನ ಸಮರ್ಥನೆ ಮಾಡ್ದಂಗಾಯ್ತು. ಇಲ್ಲಿ ಆತನ ಉದ್ದಟತನ ಏನಿದೆ ಅಂತಂದ್ರೆ, ಒಕ್ಕಲಿಗ ಸಮಾಜನೂ ಬಿಡ್ತಾ ಇಲ್ಲ, ಮಹಿಳೆಯರನ್ನು ಗೌರವದಿಂದ ಕಾಣ್ತಾ ಇಲ್ಲ. ವಿಶೇಷವಾಗಿ ಈ ರಾಷ್ಟ್ರದ ಬಹುಸಂಖ್ಯಾತ ಜನರು ಯಾರು ಅಂತಂದ್ರೆ ಅದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನ ಅನ್ನೋದನ್ನ ಮರೆತು ದುರಹಂಕಾರದ ಮಾತನಾಡಿದ್ದಾರೆ. ನಮ್ಮ ವಿದ್ಯಾರ್ಥಿ ಒಕ್ಕೂಟದ ಜವಾಬ್ದಾರಿನಲ್ಲಿ ಈ ಸಭೆಯನ್ನು ಏರ್ಪಡಿಸೋದಕ್ಕೂ ಮೊದಲು ನಮ್ಮ ಹಲವಾರು ಸಂಘಟನೆಗಳು, ನಾವೇನು ಅದರಿಂದ ನಾವು ಹೊರತಾಗಿಲ್ಲ, ಅದರೊಳಗೆ ನಾವು ಒಂದು ಭಾಗನೇ. ತುಂಬಾ ತಡ ಆಯಿತು. ಇಂಥ ವಿಚಾರಕ್ಕೆ ಆಗಿಂದಾಗೆ ಅದೇ ಕ್ಷಣದಲ್ಲಿ ನಮ್ಮ ದನಿ ಎದ್ದೇಳಬೇಕಾಗಿತ್ತು. ತುಂಬಾ ತಡವಾಗಿ ಕಾನೂನು ಪ್ರಕ್ರಿಯೆ ಪ್ರಾರಂಭ ಆದ ಮೇಲೆ ನಾವು ಎಚ್ಚೆತ್ಕೊಂಡು ಈ ಒಂದು ಸಮಾರಂಭವನ್ನ ಮಾಡ್ತಾ ಇರೋದು ಎಲ್ಲೋ ಒಂದ್ ಕಡೆ ನಾವುಗಳು ಕೂಡ ಈ ಸಂಘಟನೆ ವಿಚಾರದಲ್ಲಿ ಮತ್ತು ಸ್ವಾಭಿಮಾನದ ವಿಚಾರದಲ್ಲಿ ನಾವೆಲ್ಲ ಎಡವುತ್ತಾ ಇದ್ದೀವಿ ಅನ್ನೋದು ನನ್ನ ಭಾವನೆ. ಹಾಗಾಗಿ ಒಬ್ಬ ಅವಿವೇಕಿ ಅಯೋಗ್ಯನ ವಿಚಾರವನ್ನ ಮತ್ತೆ ಮತ್ತೆ ನಾವು ಪ್ರಸ್ತಾಪ ಮಾಡೋದಕ್ಕಿಂತ ಆ ಪಕ್ಷಕ್ಕೆ, ಆ ಪಕ್ಷದ ಅಧ್ಯಕ್ಷರಿಗೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಗಡುವು ಕೊಟ್ಟಂತ ರೀತಿಯಲ್ಲಿ ನಾವೆಲ್ಲರೂ ಒಕ್ಕೊರಲಿಂದ ಈ ವಿಚಾರದಲ್ಲಿ ನೀವು ತೀವ್ರತರವಾದಂತಹ ತೀರ್ಮಾನವನ್ನು ಕೈಗೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಸಚಿವರುಗಳು ಕೇಂದ್ರದವರು ಕರ್ನಾಟಕಕ್ಕೆ ಬಂದಾಗ ನಾವು ಅಲ್ಲಲ್ಲೇ ಕಪ್ಪು ಬಾವುಟ ಪ್ರದರ್ಶನವನ್ನು ಮಾಡ್ತೇವೆ, ನಿಮಗೆ ಧಿಕ್ಕಾರವನ್ನ ಕೂಗ್ತೇವೆ, ನಮ್ಮ ಸ್ವಾಭಿಮಾನದ ಸಂಕೇತವಾಗಿ ನಾವು ನಿಮಗೆ ಚಡಿ ಏಟನ್ನ ಈ ಮುಖಾಂತರ ನೀಡ್ತೇವೆ ಅನ್ನೋದನ್ನ ನಾವು ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. ಇದು ಒಂದು ಸಮಾಜದ ವಿಚಾರ ಅಲ್ಲ. ಈ ರಾಷ್ಟ್ರದಲ್ಲಿ ದಮನಿತರನ್ನ ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಮನಸ್ಥಿತಿಯಲ್ಲಿ ಹಲವಾರು ಜನ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇವನಿಗೆ ಪಾಠ ಕಲಿಸಿದ್ರೆ ಇನ್ನಿತರು ಎಚ್ಚರಗೊಳ್ಳೋದಕ್ಕೆ ಮತ್ತು ಎಚ್ಚರಿಕೆಯಿಂದ ಬದುಕೋದಕ್ಕೆ ಅವಕಾಶ ಆಗ್ತದೆ ಅನ್ನೋದನ್ನ ಹೇಳಿ ಹೆಚ್ಚು ಮಾತಾಡ್ದೇನೆ. ಈ ವಿಚಾರದಲ್ಲಿ ವಿಧಾನಸಭೆ ನಡಿಬೇಕಾದ್ರೆ ನಮ್ಮದೇ ಆದಂಥ ದನಿ ಎತ್ತೇವೆ. ಇವತ್ತು ವಿಧಾನಸಭೆ ನಮಗೆ ಡಿಸೆಂಬರ್ ತನಕ ಇಲ್ಲ ಅಂತ ಗೊತ್ತಿದೆ. ಆ ವಿಧಾನಸಭೆಯಲ್ಲಿ ನಾವೇ ಹಲವಾರು ಶಾಸಕರು ಇದನ್ನ ಪ್ರಸ್ತಾವನೆಯನ್ನ ಇಟ್ಟು ಅದರ ಬಗ್ಗೆ ಅಧ್ಯಕ್ಷರಿಂದ ತೀರ್ಮಾನಕ್ಕೆ ನಾವು ಒತ್ತಾಯಿಸ್ತೇವೆ, ಅದರ ಸಂವಿಧಾನಿಕ ಕ್ರಿಯೆಗೆ ನಾವು ಒತ್ತಾಯ ಮಾಡ್ತೇವೆ ಅನ್ನೋದನ್ನು ತಿಳಿಸಿ, ನಾವು ತಡವಾದರೂ ಇಷ್ಟು ಜನ ಈ ಕಾರ್ಯದಲ್ಲಿ ಪಾಲ್ಗೊಂಡು ದನಿ ಎತ್ತಿದ್ದಕ್ಕಾಗಿ, ಆ ಸಂದರ್ಭದಲ್ಲಿ ನಮ್ಮನ್ನು ಆಹ್ವಾನಿಸಿ ನಿಮ್ಮ ಜೊತೆ ಪಾಲ್ಗೊಳ್ಳೋದಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ನನ್ನ ನಮನಗಳನ್ನ.